Hello everyone, welcome back to my channel. ನಾವಿವತ್ತು ಬೆಂಗಳೂರಿಂದ ನಮ್ಮೂರಿಗೆ ಬಂದಿದ್ದೀವಿ. ನಮ್ಮೂರು ಒಂದು ಚಿಕ್ಕ ಹಳ್ಳಿ ಅಂತಲೇ ಹೇಳ್ಬೋದು. ಇಲ್ಲಿ ಸಿಗುವಂತಹ ಒಂದು ಗುಡ್ ಹೇರ್ ಕಂಡೀಷನ್ ಮತ್ತು ವೆದರ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡೋದಕ್ಕೂ ತುಂಬಾನೇ ಖುಷಿಯಾಗುತ್ತೆ. ನಮ್ಮೂರಲ್ಲಿ ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ. ಈ ಪ್ರಾಣಿ ಪಕ್ಷಿಗಳೆಲ್ಲ ಒಂಥರ ಸೌಂಡ್ ಚೆನ್ನಾಗಿತ್ತು. ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಆ ಪಕ್ಷಿಗಳ ಸೌಂಡ್ ಕೇಳೋದಕ್ಕೆ ತುಂಬಾನೇ ಖುಷಿಯಾಗುತ್ತೆ. ಇದು ನೋಡಿ, ನಮ್ಮ ಮನೇಲಿ ಎತ್ತುಗಳನ್ನ ಕಟ್ಟಾಕೋದಕ್ಕೆ ಒಂದು ಕೊಟ್ಟಿಗೆನ ಮಾಡಿದ್ದಾರೆ. ಮತ್ತೆ ಇಲ್ಲಿ ಒಂದು ಆಡು ಮರಿನೂ ಕೂಡ ಸಾಕಿದ್ದಾರೆ. ಅದು ದೇವ್ರಿಗೆ ಬಿಟ್ಟಿರೋ ಒಂದು ಮರಿ. ಆ ಎತ್ತುಗಳು ಮತ್ತೆ ಆಡ್ಮರಿ ಅದಕ್ಕೆಲ್ಲ ಮೇವನ್ನ ಅಲ್ಲೇ ಮೊದ್ಲೇನೆ ಪ್ರಿಪೇರ್ ಮಾಡಿ ಇಟ್ಕೊಬಿಟ್ಟಿರ್ತಾರೆ. ಆ ಥರ ಕಟ್ಬಿಟ್ಟು ಎರಡು ಗುಡ್ಡೆ ಹಾಕಿದಾರಲ್ಲ ನೋಡಿ, ಅದೇನೆ. ಸೊ ಇದು ಎತ್ತಿನ ಗಾಡಿ. ಸಾತ್ವಿಕ್ ಮತ್ತೆ ಹಸ್ಬೆಂಡ್ ಇಬ್ರು ಕೂಡ ಈ ಆಡ್ಮರಿ ಇದೆಯಲ್ಲ ಅದ್ರ ಜೊತೆ ಆಟ ಆಡೋಣ ಅಂತ ಬಂದಿದ್ದಾರೆ. ಸಾತ್ವಿಕ್ಗೆ ಅದ್ರ ಜೊತೆ ಆಟ ಆಡೋದು ಅಂತಂದ್ರೆ ತುಂಬಾನೇ ಇಷ್ಟ. ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಅಂತಿರ್ತಾನೆ ಯಾವಾಗ್ಲೂನು. ಅಲ್ಲಿ ಆಟ ಆಡ್ತಾ ಇರ್ತಾನೆ ಅದ್ರ ಜೊತೆನೆ. ಅವನ್ಗೆ ಭಯ ಆಗ್ತಾ ಇದೆ, ಅದು ಗುದ್ದುತ್ತಾ ಇದೆಯಲ್ಲ ಅದಕ್ಕೆ. ಅವರಪ್ಪ ಇರೋದ್ರಿಂದ ಧೈರ್ಯವಾಗಿ ನಿಂತಿದ್ದಾನೆ ಅಲ್ಲಿ. ಅದಕ್ಕೋಸ್ಕರನೇ ಅವನು ತುಂಬಾ ಇಷ್ಟಪಡೋದು ಈ ತರ ಆಟ ಆಡುತ್ತಲ್ಲ ಮರಿ, ಅದಕ್ಕೋಸ್ಕರ. ನಾವು ಬೆಂಗಳೂರಿಗೆ ಹೋದ್ರೆ ಸಾತ್ವಿಕ್ ಏನ್ ಮಾಡ್ತಾನೆ ಅಂದ್ರೆ ತುಂಬಾ ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾನೆ. ಈ ತರ ಒಂದು ಚಾನ್ಸ್ ಇರೋದೇ ಇಲ್ಲ ಅವನ್ಗೆ. ಇಲ್ಲಾದ್ರೆ ಪ್ರಾಣಿಗಳ ಜೊತೆ ಆಟ ಆಡ್ಬೋದು. ಕೋಳಿಗಳನ್ನ ಸಾಕಿದ್ದಾರೆ, ಅದ್ರ ಜೊತೆನೂ ಸುಮ್ನೆ ಹಿಡ್ಕೊಡು ಹಿಡ್ಕೊಡು ಅದನ್ನ ಮುಟ್ಬೇಕು ಅಂತ ಎಲ್ಲ ಅವರ ದೊಡ್ಡಪ್ಪ ಚಿಕ್ಕಪ್ಪ ಅವ್ರನ್ನ ಕೇಳ್ಕೊಂಡು ಹಿಡಿಸ್ಕೊಂಡು ಆಟ ಆಡ್ತಾ ಇರ್ತಾನೆ. ಅವನ್ಗೆ ಈ ತರ ಪ್ರಾಣಿ ಜೊತೆ ಆಟ ಆಡೋದು ಅಂತಂದ್ರೆ ತುಂಬಾನೇ ಇಷ್ಟ. ಈ ಎತ್ತುನು ಕೂಡ ಅದನ್ನ ಮುಟ್ಬೇಕು ಮುಟ್ಬೇಕು ಅಂತ ಹೇಳ್ತಿದ್ದ. ಸೊ ಅದನ್ನ ಮುಟ್ಟಕ್ ಆಗ್ತಿರ್ಲಿಲ್ಲ.
ಮುಟ್ಲೇದ್ನ
ನಾವು ಫಸ್ಟ್ ಟೈಮ್ ಅದನ್ನ ಅಂದ್ರೆ ಹೊಸ್ದಾಗ್ ತಗೊಂಡಿರೋದು ಇದನ್ನ, ಅದಕ್ಕೋಸ್ಕರ ಅದು ಮುಟ್ಟಿದ್ರೇನೆ ಕೋಪ ಮಾಡ್ಕೋತಿತ್ತು.
ಗುದ್ದನ್ನು
ಅದಕ್ಕೆ ನನಗೂ ಕೂಡ ಭಯ ಆಗ್ತಿತ್ತು, ಮುಟ್ಟಕ್ಕೆ ಆಗ್ತಾ ಇರ್ಲಿಲ್ಲ. ಬೆಂಗಳೂರಲ್ಲಿ ಒಂದು ಚಿಕ್ಕ ಮಕ್ಳ ಜೊತೆ ಆಟ ಆಡ್ಬೇಕು ಅಂತಂದ್ರುನು ನಾವು ಸಂಜೆ ಟೈಮು ಪಾರ್ಕಿಗೆ ಕರ್ಕೊಂಡು ಹೋದಾಗ ಅವನಿಗೆ ಆಟ ಆಡೋಕ್ಕೆ ಚಾನ್ಸ್ ಸಿಗ್ತಾ ಇತ್ತು.
ನೋಡಲ್ಲಿ.
ಆದ್ರೆ ನಮ್ಮೂರಿಗೆ ಬಂದಿದ ತಕ್ಷಣ ಸಾತ್ವಿಕ್ ತುಂಬಾನೇ ಆಕ್ಟಿವ್ ಆಗ್ಬಿಡ್ತಾನೆ. ಇಲ್ಲಂದ್ರೆ ಅತ್ತೆ ಮಾವ ಮತ್ತೆ ನಮ್ಮ ಅಕ್ಕ ಅವರೆಲ್ಲ ಇದಾರೆಲ್ಲ, ಸೊ ಅದಕ್ಕೋಸ್ಕರ ಅವನು ತುಂಬಾ ಖುಷಿಯಿಂದ ಅವ್ರ ಜೊತೆನೂ ಕೂಡ ಆಟ ಆಡ್ತಾನೆ. ಮತ್ತೆ ನಮ್ಮ ಅಕ್ಕನ ಮಕ್ಕಳು ಕೂಡ ಇದ್ದಾರೆ, ಅವ್ರ ಜೊತೆನೂ ಆಟ ಆಡ್ತಾ ಇರ್ತಾನೆ. ಮತ್ತೆ ನಮ್ಮ ಅತ್ತೆ ಅವ್ರಿಗೆ ತುಂಬಾನೇ ಇಷ್ಟ ಈ ಕೋಳಿಗಳನ್ನ ಸಾಕೋದು ಅಂತಂದ್ರೆ.
ಅದನ್ನೇ ತಿನ್ನಕ್ಕೆ ಯೂಸ್ ಮಾಡೋದು ಅವನು.
ಬಟ್ ಈ ನಮ್ಮ ಮನೆಯಲ್ಲಿ ಜಾಸ್ತಿ ಮೊಟ್ಟೆನ ನಾಟಿ ಕೋಳಿದ್ನೇ ಉಪಯೋಗಿಸೋದು.
ನಾವು ಜಾಸ್ತಿ ಅದನ್ನೇ ತಿಂದಾರಂತೆ.
ಚಿಕನ್ ಸಾಂಬಾರ್ ಮಾಡ್ಬೇಕು ಅಂತಂದ್ರೂ ನಾಟಿ ಕೋಳಿ ಸಾಂಬಾರೇ ಮಾಡೋದು ನಮ್ಮ ಮನೆಯಲ್ಲಿ.
ಮತ್ತೆ ಇಲ್ಲಿ ನಮ್ಮನೇಲಿ ಏನಂದ್ರೆ ಎತ್ತುಗಳನ್ನ ಕಟ್ಕೊಂಡು ಇವಾಗ ನಮ್ಮ ಮಾವ ಅವರು ಹೋಗೋಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವ್ರೇನಂದ್ರೆ ಜಮೀನಲ್ಲಿ ತುಂಬಾನೇ ಕೆಲಸ ಮಾಡ್ತಿರ್ತಾರೆ ಯಾವಾಗ್ಲೂ, ಅಂದ್ರೆ ಡೈಲಿ ಹೋಗ್ತಾ ಇರ್ತಾರೆ. ಈ ಎತ್ತಿನ ಗಾಡಿ ನೋಡೋದು ತುಂಬಾನೇ ಅಪರೂಪ ಆಗ್ಬಿಟ್ಟಿರುತ್ತೆ ಈ ಒಂದು ಜನರೇಷನ್ ಅಲ್ಲಿ. ಸೊ ಇಲ್ಲಿ ನಮ್ಮ ಮನೇಲಿ ಯಾವ ತರ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಹಳೆ ಸಂಪ್ರದಾಯನ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಎತ್ತಿನ ಗಾಡಿ ಕಟ್ಕೊಂಡು ಜಮೀನ್ಗೆ ಹೋಗೋದು, ಅಲ್ಲಿ ಜಮೀನಲ್ಲಿ ಏನಾದ್ರೂ ಕೆಲ್ಸಗಳಿರುತ್ತೆ ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಅವರು ಮನೆಗೆ ವಾಪಸ್ ಬಂದು, ಅವ್ರ ಜಮೀನಿಗೆ ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ಬರೋದೇ ಇಲ್ಲ, ಮಧ್ಯಾಹ್ನ ಊಟ ಕೂಡ ಅವ್ರು ಮಾಡಲ್ಲ ಅಂತ ಅಂತಿದ್ರು. ಮುಗಿಸ್ಕೊಂಡ್ ಬರೋ ತನಕ ಒಂದ್ 4 ಗಂಟೆ 5 ಗಂಟೆ ಆಗುತ್ತೆ, ಬೇಗನೆ ಬಂದ್ಬಿಡ್ಬೇಕಲ್ವ. ಸೊ ಜಮೀನಲ್ಲಿ ಇವಾಗ ಎಲ್ಲ ಭಯ ಪಡ್ತಾರೆ, ಈ ಪ್ರಾಣಿಗಳೆಲ್ಲ ಸ್ವಲ್ಪ ಜಮೀನ್ ಕಡೆ ಬರ್ತವೆ ಅಂತ ಭಯ ಪಟ್ಕೊತಿರ್ತಾರೆ. ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಜಮೀನಿಂದ ಹೊರಟ್ಬಿಟ್ಟು ಬರ್ತಾರೆ. ಈ ಎತ್ತುಗಳಿಗೆ ಬೆಳಿಗ್ಗೆ ತನಕ ಮೇವು ಇಟ್ಟಿರಲ್ಲ, ಸೊ ಅದಕ್ಕೋಸ್ಕರ ಏನಾದ್ರೂ ಸ್ವಲ್ಪ ನೀರ್ ಕುಟ್ಕೊಳ್ಳಿ ಅಂತ ಮೊದಲು ನೀರ್ನ ಕುಡಿಸ್ಬಿಟ್ಟು ಆ ನಂತರ ಕರ್ಕೊಂಡು ಹೋಗ್ತಾರೆ. ಮತ್ತೆ ನಮ್ಮ ಅತ್ತೆ ಅವರು ನಮ್ಗೆ ಟಿಫನ್ಗೆ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಒಂದು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಬೋಂಡನ ಮಾಡ್ತಾ ಇದ್ದಾರೆ. ಇದಕ್ಕೆ ಏನಿಲ್ಲ, ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಹಾಕಿ ಬೋಂಡನ ಮಾಡ್ಕೊಡ್ತಾರೆ. ಇವಾಗ ನಮ್ಮ ಅತ್ತೆ ಯಾವಾಗ್ಲೂ ಅಂದ್ರೆ ಒಲೆಯಲ್ಲೇ ಮಾಡ್ಬೇಕು, ಯಾಕಂದ್ರೆ ನಮ್ಮ ಮಾವ ಅವ್ರಿಗೆ ತುಂಬಾನೇ ಒಲೆಯಲ್ಲೇ ತಿಂದು ಅಭ್ಯಾಸ, ಅವ್ರಿಗೆ ಗ್ಯಾಸಲ್ಲಿ ತಿಂದು ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ ಒಲೆಯಲ್ಲಿ ಮಾಡ್ಕೊಡ್ತಾರೆ ಅತ್ತೆನೆ. ಇವತ್ತಿನ ಬೆಳಿಗ್ಗೆ ಟಿಫನ್ ಕೂಡ ನಮ್ಮ ಅತ್ತೆನೆ ಮಾಡ್ಕೊಡ್ತಾ ಇದ್ದಾರೆ. ಇವತ್ತು ಉಪ್ಪಿಟ್ಟು ಮಾಡ್ಬಿಟ್ಟು ಮತ್ತೆ ಬೋಂಡನ ಮಾಡ್ಕೊಡ್ತಾ ಇದ್ದಾರೆ. ನಾವಂತೂ ಒಲೆಯಲ್ಲಿ ಅಡ್ಗೆ ಮಾಡ್ಕೊಂಡು ಯಾವತ್ತೂ ಕೂಡ ಊಟ ಮಾಡಿರಲ್ಲ. ಆದ್ರೆ ನಮ್ಮ ಅತ್ತೆ ಅವರು ಅವ್ರ ಮದ್ವೆ ಆದಾಗಿಂದ ಇಲ್ಲಿವರೆಗೂ ಕೂಡ ಈ ಸೌದೆ ಒಲೆಯಲ್ಲಿ ಅಡ್ಗೆ ಮಾಡ್ಕೊಂಡು ಮನೆಯವ್ರಿಗೆಲ್ಲ ಊಟನ ರೆಡಿ ಮಾಡ್ಕೊಳ್ತಾರೆ. ನಾವು LPG ಗ್ಯಾಸಿಂದ ಅಡ್ಗೆ ಮಾಡ್ಕೊಂಡು ತಿಂದ್ರೆ ನಾವು ಆರೋಗ್ಯವಾಗಿರೋದಿಲ್ಲ, ಈ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ತಿಂದ್ರೆ ಆರೋಗ್ಯವಾಗಿರ್ಬೋದು. ನನ್ಗಂತೂ ಈ ಒಲೆಯಲ್ಲಿ ಮಾಡ್ಬಿಟ್ರೆ ನನ್ಗೆ ತುಂಬಾನೇ ಇಷ್ಟ. ಯಾವುದೇ ಒಂದು ಫುಡ್ ಆದ್ರೂ ಅಷ್ಟೇನೆ ತುಂಬಾನೇ ಟೇಸ್ಟಾಗೂ ಕೂಡ ಇರುತ್ತೆ, ತುಂಬಾನೇ ಚೆನ್ನಾಗ್ ಮಾಡ್ತಾರೆ ಅವರು. ನಾವು ಗ್ಯಾಸಲ್ಲಿ ಮಾಡೋ ರುಚಿನೇ ಬೇರೆ, ಈ ಸೌದೆ ಒಲೆಯಲ್ಲಿ ಮಾಡೋ ರುಚಿನೇ ಬೇರೆ, ತುಂಬಾನೇ ಡಿಫ್ರೆಂಟ್ ಇದೆ. ಅದಕ್ಕೋಸ್ಕರ ನನ್ಗೆ ಒಲೆಯಲ್ಲಿ ಮಾಡೋದು ಅಂತಂದ್ರೆ ತುಂಬಾನೇ ಇಷ್ಟ. ಇವಾಗ ಎಣ್ಣೆ ಕಾಯಿಸ್ಬಿಟ್ಟು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿದ್ದಾರೆ. ಈ ಒಲೆಯಲ್ಲಿ ತುಂಬಾನೇ ಬೇಗನೆ ಆಗ್ಬಿಡುತ್ತೆ. ನಾನಂತೂ ತುಂಬಾ ಲೇಟ್ ಆಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಒಂದು ಹಾಫ್ ಅನ್ ಅವರ್ಗೆಲ್ಲ ಮುಗೀತು, ಇಲ್ಲೇನೆ ಮಾಡಿ ಮುಗಿಸಿದ್ದಾರೆ. ಇವಾಗ ಅವರು ಒಂದು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ನೋಡಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು ಅಷ್ಟೇನೆ. ಇವಾಗ ಅವರೇ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೋಂಡನ ಮಾಡ್ತಾರೆ. ಇವಾಗ ಅವ್ರಿಗೆ ಕೊಡ್ತೀನಿ ಇವಾಗ.
ಅವರು ನನ್ನೇ ಚೆನ್ನಾಗಿ ಮಾಡ್ತೀಯಾ, ನೀನೇ ಮಾಡು ಅಂತ ಹೇಳಿದ್ರು. ಬಟ್ ನಾನು ಅವ್ರು ಮಾಡೋ ಅಷ್ಟು ಚೆನ್ನಾಗಿ ಬರಲ್ಲ ಬೋಂಡ ಅಂತ ಹೇಳ್ಬಿಟ್ಟು ಅವ್ರ ಕೈಲೇ ಕೊಟ್ಟಿದ್ದೀನಿ. ನೋಡಿ, ಇವಾಗ ಕಡಲೆ ಹಿಟ್ಟು ಹಾಕ್ಬಿಟ್ಟು ಅವರು ಗಟ್ಟಿಯಾಗಿ ಮಿಕ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ಒಂಥರ ತೆಳುವಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದ್ದೆ, ಅದು ಚೆನ್ನಾಗಿ ಆಗ್ತಾ ಇರಲಿಲ್ಲ, ಕ್ರಿಸ್ಪಿನೂ ಬರ್ತಾ ಇರಲಿಲ್ಲ. ಈಗ ಇವರು ಈ ಥರ ಹೇಗೆ ಹಾಕ್ಬೇಕು, ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ರು ನನಗೆ. ಉಪ್ಪಿಟ್ಟು ಬೋಂಡ ಮತ್ತು ಅದ್ರ ಜೊತೆ ಟೀನು ಕೂಡ ರೆಡಿ ಆಯಿತು. ನಮಗೆ ಟಿಫನ್ಗೆ ಹಾಕೊಟ್ಟಿದ್ದಾರೆ. ನಾವು ಟಿವಿ ನೋಡಿಕೊಂಡು ಟಿಫನ್ನ ಮಾಡ್ತಾ ಇದೀವಿ, ಹಸ್ಬೆಂಡ್ ಮತ್ತು ನಾನು. ಮಾವ ಅವರು ನಿನ್ನೆನೆ ಜಮೀನಿಂದ ನಮಗೆ ಬೇಲದ ಹಣ್ಣನ್ನ ತಗೊಂಡು ಬಂದಿದ್ರು. ಅದನ್ನ ನಾನು ಊರಲ್ಲಿ ತಿನ್ನೋಕ್ಕಾಗಿರ್ಲಿಲ್ಲ, ಅದಕ್ಕೆ ನಮ್ಮ ಅಮ್ಮನ ಮನೆಗೆ ಬಂದು ತಗೊಂಡು ಬಂದಿದ್ದೆ ಒಂದನ್ನ. ಅದು ಸ್ವಲ್ಪ ಹಣ್ಣಾಗಿದೆ ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಅದನ್ನ ತಿನ್ಕೊಳ್ಳೋಣ ಅಂತ ತಗೊಂಡು ಬಂದಿದ್ದೀನಿ. ಇದು ಇಂಗ್ಲೀಷಲ್ಲಿ wood apple ಅಂತ ಕರೀತಾರೆ. ಸೊ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ನಾವು ಬೇಲದ ಹಣ್ಣು ಈ ತರ ಒಂದು ಫ್ರೂಟ್ ಇರುತ್ತೆ ಅಂತಾನೆ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನ wood apple ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇದನ್ನ ನಾನು ಒಡೆದ್ಬಿಟ್ಟು ಅದಕ್ಕೆ ಸ್ವಲ್ಪನೇ ಸಕ್ಕರೆ, ಉಪ್ಪು, ಖಾರ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿಂತೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ಥರ ನಮಗೆ ಯಾವಾಗಲೂ ಅಪರೂಪ ಸಿಗೋದು, ಯಾವಾಗಲೂ ಇದು ನಮಗೆ ಬೇಕು ಅಂದಾಗ ಸಿಗಲ್ಲ. ಅದಕ್ಕೋಸ್ಕರ ತುಂಬಾನೇ ಇಷ್ಟಪಟ್ಟು ತಿಂತೀವಿ. ಹಳ್ಳಿಗಳಲ್ಲೂ ಅಷ್ಟೇನೆ ತುಂಬಾನೇ ಇಷ್ಟಪಟ್ಟು ಈ ಹಣ್ಣನ್ನ ಕೂಡ ತಿಂತಾರೆ. ಇದರಲ್ಲಿ ನಾವು ಜ್ಯೂಸನ್ನು ಕೂಡ ಮಾಡ್ಕೊಳ್ಬೋದು, ಹಾಗೇನು ಕೂಡ ತಿನ್ಬೋದು. ಕಾಯಾಗಿದ್ರೂ ಸಹ ಇದನ್ನ ತಿನ್ಬೋದು. ಆದ್ರೆ ಸ್ವಲ್ಪ ಹುಳಿಯಾಗಿರುತ್ತೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ನಾವು ಇವಾಗ ಕಾಯಿ ತುರಿತೀವಲ್ಲ, ಆ ಥರ ತುರಿದ್ಬಿಟ್ಟು ಅದನ್ನ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ತಿನ್ಬೋದು. ಇದು ಏನಾಗಿತ್ತು ಅಂದ್ರೆ ಸ್ವಲ್ಪ ಹಣ್ಣಾಗಿತ್ತು, ಇನ್ನರ್ಧ ಕಾಯಾಗಿತ್ತು. ಅದಕ್ಕೋಸ್ಕರ ಎರಡು ಕಲರ್ ಕೂಡ ಕಾಣ್ತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಹಾಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಜಾಸ್ತಿ ಸ್ವೀಟ್ ಇದ್ರೇನು ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಅಂತ ಜಾಸ್ತಿನೇ ಹಾಕೊಂಡಿದ್ದೀನಿ. ನಮ್ಮ ಅಮ್ಮನ್ಗೆ ಇದು ಬರೀ ಸಕ್ಕರೆನೇ ಹಾಕಿದ್ರೆ ತುಂಬಾ ಇಷ್ಟಪಡ್ತಾರೆ, ಉಪ್ಪು ಖಾರ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ. ಬಟ್ ನನ್ಗೆ ಉಪ್ಪು ಖಾರ ಹಾಕಿದ್ರೆ ತುಂಬಾನೇ ಇಷ್ಟ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಖಾರದ ಪುಡಿನ ಹಾಕೊಂಡಿದ್ದೀನಿ. ತೀರಾ ಹಣ್ಣಾಗಿದ್ರೆ ನಾವು ಜಾಸ್ತಿ ಸಕ್ಕರೆನೇ ಹಾಕ್ಬಿಟ್ಟು ತಿನ್ಬೋದಾಗಿತ್ತು. ಬಟ್ ಇದು ಸ್ವಲ್ಪ ಕಾಯಾಗಿತ್ತು, ಸ್ವಲ್ಪ ಹಣ್ಣಾಗಿತ್ತು, ಅದಕ್ಕೋಸ್ಕರ ಸೇರಿಸ್ತಾ ಇದ್ದೀನಿ ಅಷ್ಟೇನೆ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಒಂದು ಹಣ್ಣನ್ನು ಹುಡ್ಕೊಂಡು ಹೋಗೋದು, ಮತ್ತೆ ಹುಣಸೆ ಹಣ್ಣಿಗೆ ಉಪ್ಪು ಖಾರ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದು, ಈ ಥರ ಎಲ್ಲ ಮಾಡ್ತಾ ಇದ್ವಿ. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದೀವಿ ಇವಾಗ. ಇವಾಗ ಏನಂದ್ರೆ ಅಪರೂಪ ನಮಗೆ ಇದೆಲ್ಲ ಸಿಗೋದು. ಅದಕ್ಕೋಸ್ಕರ ನನಗೆ ತುಂಬಾನೇ ಇಷ್ಟ ಆಯಿತು. ನಾನು ಅದಕ್ಕೋಸ್ಕರ ಈ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಎಷ್ಟು ಕಲರ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗಲೇ ಎತ್ಕೊಂಡು ತಿನ್ಬಿಡೋಣ ಅಂತ ಅನಿಸ್ತಾ ಇದೆ. ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.